ಕನ್ನಡ ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಅದನ್ನು ಬಿಡುಗಡೆ ಮಾಡುವಾಗ ಮತ್ತು ಅದರ ಪೂರ್ವ ತಯಾರಿಗೆ ಬಜೆಟ್ಟು ಇಟ್ಕೊಳ್ಳೋದಿಲ್ಲ, ತಯಾರಿಯೂ ಮಾಡೋದಿಲ್ಲ, ಬಾಯಲ್ಲಿ ಮಾತ್ರ ಡಿಫ್ರೆಂಟು ಡಿಫ್ರೆಂಟು ಅಂತಾರೆ.
ಪ್ರೋಮೋ ರಿಲೀಸ್ ಮಾಡಿದಾಗ ನಮಗೆ ಬಂದಿರೋ ರೆಸ್ಪಾನ್ಸು ಅಷ್ಟೇ ಚೆನ್ನಾಗಿತ್ತು. ಎಲ್ಲರೂ ಕೆಲವರು ಕಣ್ಣೀರು ಹಾಕ್ಕೊಂಡು ಕಾಲ್ ಮಾಡಿರೋರಿದ್ದಾರೆ, ನಾನು ಅನುಭವಿಸಿದ್ದೀನಿ ಈ ಥರ ಅನ್ನೋ ಥರ. ಅಷ್ಟು ಎಮೋಷ್ನಲಿ ಕನೆಕ್ಟ್ ಆಗಿದೆ, ಕಾಮಿಡಿನೂ ಇಟ್ಟಿದ್ದೀವಿ ಅಲ್ಲಿ.
ಸುಮಾರು ಜನ ಕೃಷ್ಣರು ಬಂದರು, sambavami yuge yuge ಆಗಲಿಲ್ಲ.
ಆಲ್ರೆಡಿ ಒಂದು ಪ್ರೋಮೋ ನಾವು ರೀಸೆಂಟಾಗಿ ಬಿಟ್ವಿ, ತುಂಬ ಹೆಸರು ಆಗ್ತಾ ಇದೆ ಅದು. ಅದು ಎಲ್ಲರೂ ಹೇಳಿದ್ರು, ಪ್ರೋಮೋನೇ ಸಿನಿಮಾ ಥರ ಮಾಡಿಬಿಟ್ಟಿದ್ದೀರಾ, ಸಿನಿಮಾ ಹೇಗಿರುತ್ತೆ ಅಂತ ಕೇಳಿದ್ರು. ಆ್ಯಕ್ಚುಲಿ ತುಂಬ ಜನ.
ಆಲ್ಮೋಸ್ಟ್ ಒಂದು 100 ಇಲ್ಲ ಒಂದು 80% ರೀಚ್ ಆಗೋ ಗುರಿ ಇದೆ ನಮಗೆ.
ಪ್ರಸನ್ನ, ಕಾಟೇರ ಸಿನಿಮಾ ಬಂದು ಒಂದಿಷ್ಟು ಹಳ್ಳಿ, ರೈತ ಇತ್ಯಾದಿ ಒಂದು ಮೂಡನ್ನು ಕ್ರಿಯೇಟ್ ಮಾಡ್ತು.
ಹೌದು ಹೌದು.
ಪ್ರಾಯಶಃ ಅದರ ನಂತರ ಮಧ್ಯದಲ್ಲಿ ಯಾವುದೋ ಒಂದು ಬೇರೆ ಸಿನಿಮಾನೂ ಒಂದು ಬಂತು. ಈ ಹಳ್ಳಿಯ ಸಿನಿಮಾ ಇವತ್ತಿನ ಜಗತ್ತಿಗೆ ಅಥವಾ ಇವತ್ತಿನ ಕಾಸ್ಮೋಪಾಲಿಟನ್ ಸಿಟಿ ಬೆಂಗಳೂರಲ್ಲಿ ಯಾವ ರೀತಿ ವರ್ಕ್ ಆಗ್ಬೋದು ಜನರಿಗೆ? ಅದು
ಅದೇ ಸರ್, ಅದೇ ಅವಾಗ ಹೇಳಿದಾಗೆ ಒಂದು ಒಳ್ಳೆ ಸಬ್ಜೆಕ್ಟ್ ಅನ್ನೋದು, ಅದು ನಮ್ಮ ಹಳ್ಳಿ ಕತೆ ಆಗಿರ್ಬೋದು, ಸೈಂಟಿಫಿಕ್ ಏನೋ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರ್ಬೋದು, ಮರ್ಡರ್ ಮಿಸ್ಟ್ರಿ, ಯಾವುದೇ ಥರದ ಕತೆಗಳಾದ್ರೂ ಯಾವ ಸೀಸನಲ್ಲಿ ಬಂದರೂ ಜನ ಅದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ಅದೇ ಥರ ಇವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕತೆನ. ಒಂದೊಂದು ಕ್ಯಾರೆಕ್ಟರ್ಗಳನ್ನು ಕೂಡ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಹೀರೋ ಆಗಿರ್ಬೋದು, ಇನ್ನೊಂದು.
ಸಿನಿಮಾ ನೋಡಿದ್ರೆ ನೀವೇನಾದರೂ?
ಇಲ್ಲ, ನಾನು ನೋಡಲಿಲ್ಲ. ನನ್ನ ಪೋರ್ಷನ್ಸ್ ನೋಡಿದೆ ಡಬ್ಬಿಂಗ್ ಮಾಡುವಾಗ. ತುಂಬ ಚೆನ್ನಾಗಿ ಬಂದಿದೆ. ಓವರಾಲ್ ರೆಸ್ಪಾನ್ಸ್ ಅದೇ ನೋಡಬೇಕು ಜನಗಳು ಹೇಗೆ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ ಅಂತ. ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ಅಂತೂ ಖಂಡಿತವಾಗ್ಲೂ ಇದೆ.
ನಿಮ್ಮ ಮತ್ತು ನಾಯಕನ ಕಾಂಬಿನೇಷನ್ ಇದೆಯಾ?
ಹೌದು, ಇದೆ.
ಹಾಂ. ನಿಮ್ಮ ಈ ಅನುಭವದಲ್ಲಿ ಹೊಸ ಹುಡುಗ ಎರಡನೇ ಸಿನಿಮಾ ನಿಮಗೇನು ಅನ್ನಿಸ್ತು?
ಇಲ್ಲ ಸರ್, ಅದೇ ನಮ್ಮ ಶೀರ್ಷಿಕೆಯೇ ಹಾಗೆ ಇದೆ ನೋಡಿ, sambavami yuge yuge ಅಂದರೆ ಯಾವಾಗ ಅಧರ್ಮ ಹೆಚ್ಚಾಗುತ್ತೋ ಧರ್ಮದ ರಕ್ಷಣೆಗೆ ನಾನು ಮತ್ತೆ ಮತ್ತೆ ಹುಟ್ಟಿ ಬರ್ತೀನಿ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ್ದು. ಈ ಸಿನಿಮಾದಲ್ಲಿ ಇವರ ಹೆಸರು ಅರ್ಜುನ, ಇವರ ಕ್ಲೋಸ್ ಫ್ರೆಂಡ್ ಇನ್ನೊಂದು ಲಾಯರ್ ಕ್ಯಾರೆಕ್ಟರ್ ಬರ್ತಾರೆ, ಅವ್ರ ಹೆಸರು ಕೃಷ್ಣ. ನಮ್ಮ ಕನ್ನಡ ಇಂಡಸ್ಟ್ರಿಗೂ ಅಷ್ಟೇ ಅಲ್ವಾ, ಒಂದೊಂದು ವರ್ಷ ವರ್ಷಕ್ಕೆ ಅಥವಾ ತಿಂಗಳು ತಿಂಗಳು ಹೋದಾಗೆ ಹೋದಾಗೆ ಹೊಸ ಹೊಸ ನಟರು ಬರಬೇಕು, ಹೊಸ ಹೊಸ ನಿರ್ದೇಶಕರು ಬರಬೇಕು, ಹೊಸ ಹೊಸ ನಿರ್ಮಾಪಕರು ಬರಬೇಕು. ಅದೇ ರೀತಿ ಇವರಿಗೆ ಒಂದು ಒಳ್ಳೆ ಕೆರಿಯರ್ ಇದೆ ಅಂತ ಅನ್ಸುತ್ತೆ.
ಸುಮಾರು ಜನ ಕೃಷ್ಣರು ಬಂದರು, sambavami yuge yuge ಆಗಲಿಲ್ಲ.
ಅದು sambavami yuge yuge ಆಗಲಿ ಅಂತಲೇ ಬಂದಿದ್ದೀವಿ ನಾವು.
ನೀವು ಸ್ವಲ್ಪ ಗುಡ್ ಸೈನ್ ಅಂತಂದ್ರಲ್ಲ, ಸಿನಿಮಾ ಆರಂಭದಿಂದ ಇವತ್ತಿನವರೆಗೆ ನಿಮಗೆ ಕಂಡ ಶುಭ ಸೂಚಕಗಳೇನು?
ನಾನು ಆವಾಗಲೇ ಹೇಳಿದೆ ಸರ್, ಇವಾಗ ಚೇತನ್ ಸರ್ ಎಕ್ಸ್ಪ್ಲೇನ್ ಮಾಡಿದ್ರು. ನಮ್ಮ ಫಸ್ಟ್ ನಾವು ಶುರು ಮಾಡಬೇಕಾದ್ರೆ ಟೀಮ್ ಇಷ್ಟು ದೊಡ್ಡದಾಗಿರಲಿಲ್ಲ, ಬರೀ ಒಂದಷ್ಟು ಮೇನ್ ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಕತೆ ಬರೆದಿದ್ರು.
ಹ್ಞೂ
ಬೇರೆ ಕ್ಯಾರೆಕ್ಟರ್ಗಳಿಗೆ ನಾರ್ಮಲಾಗಿ ಯಾರಾದನ್ನು ಹಾಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಇದ್ದಿದ್ದು. ಆ ನಂತರ ಇಷ್ಟು ದೊಡ್ಡ ತಾರಾ ಬಳಗ ಆ್ಯಡ್ ಆಗಿರೋದಿದೆಯಲ್ಲ, ಅದು ಫಸ್ಟ್ ಪಾಸಿಟಿವ್ ಸೈನ್. ಅದಲ್ಲದೆ ನೆಕ್ಸ್ಟ್ ನಮ್ಮ ಕೊರಿಯೋಗ್ರಾಫರ್ ಆಗಿರ್ಬೋದು ಗೀತಾ ಮಾಸ್ಟ್ರು, ಅವರು ಅಷ್ಟೇ, ಅವರು ನಾವು ಅವರಷ್ಟು ಮಟ್ಟದಲ್ಲಿ ಔಟ್ಪುಟ್ ಕೊಡ್ತಾರೆ ಅಂತ ನಮಗೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಅದಕ್ಕಾಗಿ ಇವರು ಸ್ವಲ್ಪ ಟೆಸ್ಟ್ ಮಾಡೋಣ ಅಂತೇಳಿ ಪ್ಯಾಥೋ ಸಾಂಗ್ ಮಾತ್ರ ಅವ್ರಿಗೆ ಕೊಟ್ಟರು. ಮಾಸ್ಟರ್ ಇದನ್ನು ಮಾಡಿ ಆಮೇಲೆ ನೋಡೋಣ ಅಂತೇಳಿ. ಸೊ ಅವರು ಆ ಪ್ಯಾಥೋ ಸಾಂಗ್ನ ಅಷ್ಟು ಚೆನ್ನಾಗಿ ಕೊಟ್ಟಿರೋ ಟೈಮಲ್ಲಿ ಮುಗಿಸ್ಕೊಟ್ರು ಅವರು. ಸೊ ಏನು ಶಾರ್ಟಿಗೆ ಬೇಕು ಅಷ್ಟು ಮಾತ್ರ ತಗೊಳ್ಳೋರು. ಅಂದರೆ ಎಡಿಟಿಂಗಲ್ಲಿ ಏನು ಮೈಂಡಲ್ಲಿ ಇಟ್ಕೊಂಡು ಆ ಥರ ಶಾರ್ಟ್ನ ಡಿಸೈನ್ ಮಾಡಿ ಅಷ್ಟೇ ತೊಗೊಳ್ಳೋರು. ನಾವು ಕೊಟ್ಟಿದ್ದು ಅವತ್ತು ಒಂದೇ ದಿನ ಅಷ್ಟೇ, ಒಂದು ಪ್ಯಾಥೋ ಸಾಂಗ್ಗೆ ಡೇ ಆ್ಯಂಡ್ ನೈಟ್ ಅಷ್ಟೇ ಕೊಟ್ಟಿರೋದು, ಅದರಲ್ಲಿ ಮುಗಿಸ್ಬಿಟ್ಟಿದ್ದಾರೆ. ಸೊ ಆವಾಗ ಕಾನ್ಫಿಡೆನ್ಸ್ ಬಂತು, ಇವರು ಚೆನ್ನಾಗಿ ಮಾಡ್ತಾರೆ. ಆವಾಗ ನೆಕ್ಸ್ಟ್ ನಾವು ಅವ್ರಿಗೆ ಇಂಟ್ರೊಡಕ್ಷನ್ ಸಾಂಗ್ ಕೊಟ್ವಿ. ಸೊ ಆಮೇಲೆ ಅದಾದಮೇಲೆ ಡುಯೆಟ್ ಸಾಂಗು ಕೊಟ್ವಿ. ಸೊ ಅವ್ರ ಕೆಲಸ ಅಷ್ಟು ಚೆನ್ನಾಗಿ ಬಂದಿದೆ. ಆನಂತರ ನಮಗೆ ಬಂದಿದ್ದು ನರಸಿಂಹ ಮಾಸ್ಟ್ರು, ಸ್ಟಂಟ್ ಮಾಸ್ಟ್ರು. ಅವ್ರಿಗೂ ಹಾಗೇನೆ, ಅವ್ರಿಗೆ ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಫೈಟ್ ಒಂದಿದೆ. ಸೊ ಅದನ್ನ ನಾವು ಫಸ್ಟ್ ಕೊಟ್ಟು ನೋಡೋಣ, ಹೆಂಗೆ ಮಾಡ್ತಾರೆ ಅಂತ ನೋಡ್ಕೊಳ್ಳೋಣ, ಆಮೇಲೆ ನೆಕ್ಸ್ಟ್ ಮೇಯ್ನ್ ಅಲ್ಲ ಕ್ಲೈಮ್ಯಾಕ್ಸಲ್ಲಿ ಬರೋ ಮೇಜರ್ ಫೈಟ್ನ ಆಮೇಲೆ ಕೊಡೋಣ ಅಂತೇಳಿ ಡಿಸೈಡ್ ಆಗಿ ಅವರು ಅಷ್ಟೇ, ಅವ್ರು ಹಾಕಿರೋ ಎಫರ್ಟ್ ಏನಿದೆ ಅದು ನಮ್ಗೆ ಕಾಣಿಸ್ತದೆ. ಸೊ ಈ ಥರ ನಮ್ಮ ಜೊತೆ ಬಂದವರು ನಮ್ಮ ಟೀಮಾಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದು ಇನ್ನೊಂದು ಮೇಜರ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ತೀನಿ. ಅದು ಅಲ್ಲದೆ ನಮಗೆ ಪ್ರೊಡ್ಯೂಸರ್ ಯಾವಾಗಲೂ ಹೇಳೋರು, ಏನ್ರಿ ನಿಮ್ಮ ಅಂದರೆ ಸಿನಿಮಾ ನಡಿಬೇಕಾದ್ರೆ ಅವ್ರಿಗೂ ಒಂದಷ್ಟು ಫೈನಾನ್ಷಿಯಲಿ ಸ್ಟ್ರಗಲ್ ಆಗಿದೆ. ಬಟ್ ನಮ್ಮ ಹತ್ರ ಬಂದಾಗೆಲ್ಲ ಹೇಳೋರು, ಈಗ ನಿಮ್ಮ ಸಿನಿಮಾ ನಡೀತಿದೆ, ಯಾವುದೋ ಪೇಮೆಂಟ್ ನೀವು ಬೇಕಂತ ಹೇಳಿದಾಗ, ಈ ಥರ ಶೂಟ್ ಇದೆ ಅಂತ ಹೇಳಿದಾಗ, ಏನ್ರಿ ಹೆಂಗೋ ದುಡ್ಡು ಬಂದ್ಬಿಡುತ್ತೆ ನಮಗೆ ಅಂತೇಳಿ ಎಲ್ಲ ಹೇಳೋರು. ಸೊ ಅದನ್ನು ನಾನು
ಈ ಸುದ್ದಿ ನಮ್ಮ ಗಾಂಧಿನಗರಕ್ಕೆ ಗೊತ್ತಾದರೆ ಭಾಳ ಕಷ್ಟ ಇದೆ.
ಆಮೇಲೆ ಇನ್ನೊಂದು ಪ್ಲಸ್ ಹೇಳ್ಬೇಕು ಸರ್, ಅದು ಅವ್ರ ಮನೆ ನಾವು ಚನ್ನಪಟ್ಟಣದಲ್ಲಿ ಶೂಟ್ ಮಾಡ್ತಾ ಇದ್ವಿ. ಶೂಟ್ ಮಾಡ್ಬೇಕಾದ್ರೆ ಸೇಮ್ ಹೋದ ವರ್ಷ ಇದೇ ಸೇಮ್ ಜೂನ್ ತಿಂಗಳಲ್ಲಿ ಶೂಟ್ ನಡೀತಾ ಇತ್ತು.
ಹೌದು,
ಶೂಟ್ ನಡಿಬೇಕಾದ್ರೆ ಏನಂದರೆ ಸುತ್ತ ಮಳೆ ಬರೋದು. ಅದು ಫುಲ್ ಒಂದು 1600 ಏನೋ ಮನೆ ಇದೆ.
ಹ್ಞೂ
ಆ ಕಡೆ ಈ ಕಡೆ ಒಂದು 2 ಕಿಲೋಮೀಟರ್ ದೂರ ಹೋದರೂ ಮಳೆ ಬೀಳ್ತಾ ಇರೋದು.
ಹ್ಞೂ
ನಾವಿರೋ ಜಾಗದಲ್ಲಿ ಮಳೆ ಬರ್ತಾ ಇಲ್ಲ.
ಬರಲ್ಲ. ಹೌದು.
ಆಮೇಲೆ ಇನ್ನೊಂದ್ಸಲ ಏನಾಯಿತು, ಅಶ್ವಿನ ಸರ್ ಅವ್ರ ಪೋರ್ಷನ್ ಶೂಟ್ ಮಾಡ್ತಿದ್ವಿ. ಅದು ಯಾವುದೋ ದೊಡ್ಡ ಗುಡ್ಡದ ಮೇಲೆ ಶೂಟ್ ಮಾಡಬೇಕಿತ್ತು. ನಾವು ಇಲ್ಲಿ ಒಂದಿಷ್ಟೆಲ್ಲ ಪೋರ್ಷನ್ ಮುಗಿಸಿದ್ವಿ. ಅವ್ರು ಅದು ಅವತ್ತು ಅವ್ರ ಲಾಸ್ಟ್ ಡೇಟು. ಅವ್ರು ಬಿಟ್ಟರೆ ಅದೇ ಮಲಯಾಳಂ ಸಿನಿಮಾಗೆ ಹೋಗ್ತೀನಿ, ಒಂದು 15 ದಿನ ಇಲ್ಲ ಅಂದಿದ್ರು. ನಾವೊಂದು ಕಂಪ್ಲೀಟಾಗಿ ಒಂದೇ ಶೆಡ್ಯೂಲಲ್ಲಿ ಪೂರಾ ಟಾಕಿ ಪೋರ್ಷನ್ ಮುಗಿಸ್ಬೇಕಂತ ಹೊರಟಿರೋದು. ಅವ್ರು ಶೂಟ್ ಮಾಡಲೇಬೇಕು, ಇಲ್ಲಿ ಮಳೆ ಶುರು ಆಗ್ಬಿಡ್ತು ಲಾಸ್ಟ್ ಮೂಮೆಂಟಲ್ಲಿ. ಓ ಇಲ್ಲೇ ಎಷ್ಟು ಮಳೆ, ಆ ಗುಡ್ಡದಲ್ಲಿ ಎಷ್ಟು ಮಳೆ ಅಂದರೆ ಆ ಗುಡ್ಡಕ್ಕೆ ಒಂದು ಅರ್ಧ ಕಿಲೋಮೀಟ್ರ್ ಇರೋವರೆಗೂ ಮಳೆ ಇದೆ, ಆ ಗುಡ್ಡದ ಮೇಲೆ ಹತ್ತಿದ್ರೆ ಮಳೆ ಇಲ್ಲ. ಸೊ ಅಲ್ಲಿ ಫುಲ್ ಒಂದೊಂದಿನ ಮಳೆನೇ ಬಂದಿಲ್ಲ, ಫುಲ್ ಅವತ್ತು ಪೋರ್ಷನ್ ಮುಗಿಸೋದ್ವಿ. ಸೊ ಆ ಥರ ತುಂಬ ಸಲ, ಒಂದು ಸಲ ಅಲ್ಲ, ತುಂಬ ಅಂದರೆ ತುಂಬ ಸಲ ಆ ಥರ ಆಗ್ಬಿಟ್ಟಿದೆ. ನಾವು ಎಷ್ಟು ಒಂದೇ ಒಂದು ದಿನ ನಮಗೆ ಮಳೆ ಕೈ ಕೊಟ್ಟಿಲ್ಲ, ಮಳೆ ಒಂದಿನ ಕೈ ಕೊಡ್ತು. ಅದು ಪಾಸಿಟಿವ್ ಹೇಗಾಯಿತು ಅಂದರೆ, ನಾವು ಫೈಟ್ ಮಾಸ್ಟರ್ಗೆ 2 ದಿನ ಮುಗಿಸ್ಕೊಡ್ಬೇಕು ಅಂತ ಕಂಡೀಷನ್ ಹಾಕಿದ್ವಿ. ಬಟ್ ಅದು ಫಸ್ಟ್ ಆಗಿರೋದ್ರಿಂದ ಸ್ವಲ್ಪ ಜೈಗೂ ಫಸ್ಟ್ ಫೈಟ್ ಆಗಿರೋದ್ರಿಂದ ಸ್ವಲ್ಪ ನಮಗಲ್ಲಿ ಡಿಲೇ ಆಗ್ತಾಯಿತ್ತು. ಪ್ರೊಡ್ಯೂಸರ್ಗೆ ಎರಡನೇ ದಿನ ಹೇಗೆ ಕೇಳೋದು ಅಂತ ನಮಗೆ ಡೌಟು. ಲಾಸ್ಟ್ ಮೂಮೆಂಟಲ್ಲಿ ಮಳೆ ಬಂತು. ನಾವು ಪ್ರೊಡ್ಯೂಸರ್ಗೆ ಮಳೆ ರೀಸನ್ ಇಟ್ಕೊಂಡು ಇನ್ನೊಂದಿನ ಎಕ್ಸ್ಟ್ರಾ ಎಕ್ಸ್ಟೆಂಡ್ ಮಾಡಬೇಕಾಗಿ ಬಂತು. ಆ ಥರ ಎಲ್ಲದೂ ಪಾಸಿಟಿವ್ ಆಗಿ ಹೋಯಿತು. ಸೊ ಸಿನಿಮಾದ್ದು ಒಂದು ಪಾಸಿಟಿವ್ನೆಸ್ ಎಲ್ಲ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಇಂಥದ್ದೇನು ಪ್ರಾಬ್ಲಮ್ ಆಯಿತು ಅನ್ನೋದಿಲ್ಲ. ಸುಮ್ಮನೆ ಬಂದ್ಬಿಟ್ಟು ನಮ್ಗೆ ಅಷ್ಟು ಪ್ರಾಬ್ಲಮ್ ಆಯ್ತು, ಇಷ್ಟು ಪ್ರಾಬ್ಲಮ್, ಒಂದು ಪಾಸಿಟಿವ್ನೆಸ್ಸಲ್ಲಿ ಹೋಗ್ತಾ ಇತ್ತು. ಪ್ರತಿಯೊಬ್ಬರಲ್ಲೂ ಆ ಪಾಸಿಟಿವ್ನೆಸ್ ಇತ್ತು ಎಲ್ಲದು. ಇವಾಗ ನಾವು ಹೋದ ವರ್ಷ ಇದೇ ಟೈಮಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡಿರೋದು, ಈ ವರ್ಷ ಈ ಟೈಮಿಗೆ ರಿಲೀಸಿಗೆ ಬಂದು ನಿಂತಿದ್ದಾರೆ. ಒಂದು ವರ್ಷದೊಳಗೆ ಈ ಸಿನಿಮಾ ಇಷ್ಟು ಫಾಸ್ಟಾಗಿ ಮುಗಿಬೇಕು ಅಂದರೆ ಆ ಪಾಸಿಟಿವಿಂದನೇ ಸಾಧ್ಯ ಆಗಿರೋದು.
ನಿಮ್ಮ ಈ ಸಿನಿಮಾಕ್ಕೆ ಬರೋದ್ರ ಹಿನ್ನೆಲೆ ಏನು?
ನಾನು ಚಿಕ್ಕಲ್ಲಿಂದನೂ ಸ್ವಲ್ಪ ಬರವಣಿಗೆ ಜಾಸ್ತಿ, ಕಥೆ ಕವನಗಳು ಬರ್ಕೊಂಡು ಈ ಥರನೇ ಇದೆ.
ನಿಮ್ಮ ಕುಟುಂಬದ ಹಿನ್ನೆಲೆ ಹೇಗೆ ಏನು?
ಕುಟುಂಬದ ಹಿನ್ನೆಲೆ ಏನಿಲ್ಲ, ನಾವು ಮಾಮೂಲಿ ಒಂದು ರೈತಾಪಿ ಕುಟುಂಬನೇ.
ಹಾಂ ಹ್ಞೂ ಹ್ಞೂ
ಸೊ ನನಗೆ ಚಿಕ್ಕಲ್ಲಿಂದ ಒಂದಿಷ್ಟು ಈ ಕುವೆಂಪು ಅವ್ರ ಬುಕ್ ಓದೋದಾಗಿರ್ಬೋದು, ಪೂರ್ಣಚಂದ್ರ ತೇಜಸ್ವಿ ಬುಕ್ ಓದೋದಾಗಿರ್ಬೋದು. ಸೊ ಈ ಥರ ಎಲ್ಲ ಓದಿದಾಗ ನಾನು ಅಲ್ಲಿ ಒಂದಿಷ್ಟು ಕಥೆಗಳು ಬರೋದು. ಸೊ ನಾನು ಒಂದಿಷ್ಟು ಕಥೆಗಳು ಬರೆಯೋನು. ಅದು ಹೋಗ್ತಾ ಹೋಗ್ತಾ ಸಿನಿಮಾ ಇದು ಶುರು ಆಯಿತು. ಸೊ ಸಿನಿಮಾಗಳಿಗೆ ಕಥೆ ಬರೆಯೋಕ್ಕೆ ಶುರು ಮಾಡಿದೆ.
ಹ್ಞೂ
ಚಿಕ್ಕ ಏಜಲ್ಲಿಂದನೇ ಅದು ಶುರು ಆಗೋಯ್ತು ನನಗೆ. ಅಂದರೆ ಸ್ವಲ್ಪ ಮೈಂಡ್ ಬುದ್ಧಿ ಬರ್ತಾ ಇದ್ದಂಗೆ ಒಂದು 7th 8 ಓದ್ತಿರ್ಬೇಕಾದ್ರೆ ಶುರು ಆಯಿತು ಕಥೆಗಳು ಬರೆಯೋದು, ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ. ಸೊ ಅಲ್ಲಿಂದ ಅದೊಂದು ಗುರಿ ಇಟ್ಕೊಂಡೇ ಬಂದೆ, ನಾವು ಸಿನಿಮಾ ಮಾಡಬೇಕು, ಸಿನಿಮಾದಲ್ಲಿ ನಾನು ಡೈರೆಕ್ಟರ್ ಆಗಬೇಕು ಅಂತೇಳಿ. ಎಜುಕೇಷನ್ ಅರ್ಧ ಡ್ರಾಪ್ ಮಾಡಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆಲ್ಲ ಒಂದಿಷ್ಟು ಡೈರೆಕ್ಟರ್ ಹತ್ರ ನಾನು ಸ್ಟಾರ್ಟಿಂಗ್ ತುಂಬ ಜನ ಒಟ್ಟಿಗೆ ಕೆಲಸ ಮಾಡಿದೆ.
ಎಲ್ಲಿ ಯಾರೊಟ್ಟಿಗೆಲ್ಲ ಕೆಲಸ ಮಾಡಿದ್ರಿ?
ಮುಸಂಜೆ ಮಹೇಶ್ ಸರ್ ಜೊತೆ ಆಗಿರ್ಬೋದು, ಆಮೇಲೆ ದಿನೇಶ್ ಬಾಬು ಸರ್ ಜೊತೆ ಆಗಿರ್ಬೋದು, ಈ ಥರ ತುಂಬ ಇನ್ನೂ ಹೊಸ ಹೊಸಬ್ರ ಜೊತೆಲೆ ಅಂತೂ ತುಂಬ ಮಾಡಿದ್ದೀನಿ. ಸ್ಟಾರ್ಟಿಂಗ್ ಒಂದು ಅವ್ರ ಜೊತೆ ಒಂದು ಹೊಸ ಫಸ್ಟ್ ಒಂದು ಎರಡು ಸಿನಿಮಾ ಇದು ಮಾಡಿದೆ, ಆಮೇಲೆ ಹೊಸಬ್ರ ಜೊತೆ ಹೊರಟೋದೆ. ತುಂಬ ಅಂದರೆ ಇವಾಗ ಮುರುಳಿ ಅಂತ ಒಬ್ಬರು ಇದ್ದಾರೆ, ಅವ್ರ ಜೊತೆಲಿ ಕೆಲಸ ಮಾಡಿದೆ. ಈ ಥರ ತುಂಬ ಜನ ಹೊಸಬ್ರ ಜೊತೆ ಕೆಲಸ ಮಾಡ್ಕೊಂಡು ಬಂದೆ. ಲಾಸ್ಟ್ ಸಿನಿಮಾ ಡಾರ್ಲಿಂಗ್ ಕೃಷ್ಣ ಅವ್ರದ್ದು ಮಿಸ್ಟರ್ ಬ್ಯಾಚುಲರ್. ಸೊ ಅದನ್ನು ಕೂಡ ಹೊಸ ಡೈರೆಕ್ಟ್ರೇ ಮಾಡಿರೋದು, ತೆಲುಗು ಡೈರೆಕ್ಟ್ರು. ಸೊ ಅವ್ರ ಜೊತೆಲೆ ನಾನು ಕೋ ಡೈರೆಕ್ಟರ್ ಕೆಲಸ ಮಾಡಿದೆ. ಸೊ ಈ ಥರ ಒಬ್ರೊಬ್ಬರ ಜೊತೆಲೆ ಕೆಲಸ ಮಾಡ್ಕೊಳ್ತಾ ಆ ಮಿಡ್ಲಲ್ಲಿ ಗ್ಯಾಪ್ ಸಿಗ್ತಾರೆ, ಪ್ರೊಡ್ಯೂಸರ್ ನೋಡ್ಕೊಳ್ಳೋದು, ಕತೆ ಮಾಡೋದು, ಪ್ರೊಡ್ಯೂಸರ್ಗೆ ಅಪ್ರೋಚ್ ಮಾಡೋದು. ಸೊ ಹೀಗೆ ಟ್ರಾವೆಲ್ ಆಗಿತ್ತು.
ಬೆಂಗಳೂರಲ್ಲೇ ಇರ್ತೀರಿ?
ಹಾಂ, ಬೆಂಗಳೂರಲ್ಲೇ ಇದು.
ಹ್ಞೂ ಹ್ಞೂ
ಅಂದರೆ ಅವಾಗ ಊರಿಗೆ ಹೋಗಿ ಬರ್ತಾ ಇದ್ವಿ, ಬಟ್ ಬೆಂಗಳೂರಲ್ಲೇ ಇರಬೇಕಲ್ಲ, ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡಬೇಕು, ಕತೆ ಮಾಡಿ ವರ್ಕ್ ಮಾಡಬೇಕು ಅನ್ನೋ ಥರ.
ಹೌದು. ಈ ಸಿನಿಮಾ ಎಲ್ಲೆಲ್ಲೆಲ್ಲ ಶೂಟ್ ಮಾಡಿದ್ರಿ?
ಈ ಸಿನಿಮಾ ಚನ್ನಪಟ್ಟಣ ಮಾಡಿದೆ, ಆಲ್ಮೋಸ್ಟ್ ಒಂದು 75% ಚನ್ನಪಟ್ಟಣ ಮಾಡಿದ್ವಿ, ರಾಮನಗರ ಮಾಡಿದ್ವಿ, ಆಮೇಲೆ ಮಂಡ್ಯದ ಹತ್ರ ಒಂದು ಸ್ವಲ್ಪ ಸುತ್ತಮುತ್ತ, ಆಮೇಲೆ ಇನ್ನೊಂದಿಷ್ಟು ಇಂಟೀರಿಯರ್ ಪೋರ್ಷನ್ ಬರುತ್ತೆ, ಕೋರ್ಟು, ಆಮೇಲೆ ಪೊಲೀಸ್ ಸ್ಟೇಷನ್ ಅಂತ ಅದು ಬೆಂಗಳೂರಲ್ಲಿ ಮಾಡಿರೋದು.
ಹ್ಞೂ ಹ್ಞೂ. ಈ ಸಂಗೀತ ಹಾಡುಗಳು ಒಂದನ್ನೇನೋ ಬಿಟ್ಟಿದ್ದೀರಿ, ಮತ್ತು ಎಷ್ಟು ಹಾಡಿದೆ?
ಹೌದು, 4 ಹಾಡಿದೆ.
ಹ್ಞೂ
ಸೊ ಇದಕ್ಕೆ ಸಂಗೀತ ಮಾಡಿರೋದು ಪುರಣ್ ಶೆಟ್ಟಿಗಾರ್ ಅಂತೇಳಿ, ಅವ್ರದ್ದು ಇದು ಮೊದಲನೇ ಸಿನಿಮಾ.
ಹ್ಞೂ ಹ್ಞೂ
ಆಮೇಲೆ ಹಿನ್ನೆಲೆ ಸಂಗೀತ ಫ್ರಾಂಕ್ಲಿನ್ ರಾಕಿ ಅಂತ ಮಾಡಿರೋದು, BGM ಫ್ರಾಂಕ್ಲಿನ್ ರಾಕಿ ಅಂತ ಅವರು ಹಿನ್ನೆಲೆ ಸಂಗೀತ ಮಾಡಿರೋದು.
ಹ್ಞೂ BGM. ಹ್ಞೂ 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 ಅದನ್ನೆಲ್ಲ ಎಲ್ಲಿ ಶೂಟ್ ಮಾಡಿದ್ರಿ ಹಾಡುಗಳನ್ನೆಲ್ಲ?
ಹಾಡುಗಳನ್ನ almost introduction song, pathos song ಎಲ್ಲ ನಾವು ಚನ್ನಪಟ್ಟಣನೇ ಶೂಟ್ ಮಾಡಿದ್ವಿ. ಒಂದು ಸಾಂಗ್ ಇದೆ ಹೀರೋಯಿನ್ ಹೀರೋ ಪೋರ್ಷನು ಡುಯೆಟ್ ಥರ ಬರ್ತದೆ, ಅದು ಹಳ್ಳಿ ಬ್ಯಾಕ್ ಡ್ರಾಪ್ ಇಟ್ಕೊಂಡೇ ಮಾಡಿದ್ವಿ. ಅದನ್ನು ನಾವು ಇದು ತುರುವೇಕೆರೆಯಲ್ಲಿ ಮಾಡಿದ್ವಿ. ತುರುವೇಕೆರೆ ಕೆರೆ ಆ ಬ್ಯಾಕ್ ಡ್ರಾಪ್ ಎಲ್ಲ ಇಟ್ಕೊಂಡು ಅಲ್ಲಿ ಶೂಟ್ ಮಾಡೋದು.
ಹ್ಞೂ ಹ್ಞೂ.
ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಾಂಗ್.
ನಿಮಗೆ ಡ್ಯುಯೆಟ್ ಸಾಂಗ್ ಬಗ್ಗೆ ಅಲ್ಲಿ ಅದನ್ನು ಚಿತ್ರೀಕರಿಸಿದ ರೀತಿ ನಿಮಗೆ ಫಸ್ಟ್ ಹೀರೋಯಿನ್ ಆದದ್ರಿಂದ ಹೇಗೆ ಅನ್ನಿಸ್ತು ನಿಮಗೆ?
It was a very beautiful experience altogether. ಯಾಕಂದರೆ ಸರ್, ಡಾನ್ಸ್ ಅಂದರೆ ತುಂಬ ಇಷ್ಟ, ಅಂದರೆ ಪ್ರೊಫೆಷ್ನಲ್ ಆಗಿ ಕಲ್ತಿರಲಿಲ್ಲ. ಸೊ ಇನಿಷಿಯಲಿ ನಾವು ಡಿಸೈಡ್ ಮಾಡಿದ್ದೇವೆ ಬೇರೆ ಫೀಲಲ್ಲಿ ಮಾಡೋಣ ಅಂತ. ಬಟ್ ಅದು ಎಲ್ಲ ಗಾಡ್ಸ್ ಪ್ಲ್ಯಾನ್ ಹೇಳ್ತೀವಲ್ವ, ಆ ಥರ ಆಯಿತು. Later on we decided to do the song in a different way. ಹಾಗಾಗಿ ಈ choreography, Geetha ma'am as being a female choreographer, ತುಂಬ ಅದು ಒಂದು ಕಂಫರ್ಟ್ ಇತ್ತು ನನಗೆ ಅವ್ರ ಜೊತೆ. Very beautifully she helped me also, ತುಂಬ ಅವ್ರು ಹೆಲ್ಪ್ ಮಾಡಿದರು ನನಗೆ. ಮತ್ತು the location where we shot sir, ತುಂಬ ತುಂಬ ಚೆನ್ನಾಗಿ ಲೊಕೇಶನ್ ಇತ್ತು. ಫುಲ್ ನೆಕ್ಸ್ಟ್ ಡೇ ಕಾಲು ಸ್ವೆಲ್ಲಿಂಗ್ ಬಂದುಬಿಟ್ಟಿತ್ತು, ನೋ ಡೌಟ್. ಯಾಕಂದರೆ ನಾವು ಅಷ್ಟು ಬೇರೆ ಬೇರೆ ಮಣ್ಣಲ್ಲಿ ಫುಲ್ಲು ನಂದು ಮತ್ತು ಜೈದು ಡಾನ್ಸ್ ಸ್ಟೆಪ್ಸ್ ಅದು ಎಲ್ಲ ಇತ್ತು. ಲಾಸ್ಟ್ ಶಾಟಲ್ಲಿ ಮಕ್ಕಳಿಗೆ ತೊಗೊಂಡು, ಆ್ಯನಿಮಲ್ಸ್ಗೆ ತೊಗೊಂಡು ಫುಲ್ ಹಳ್ಳಿ ಫೀಲ್ ಕೊಟ್ಟು ಶೂಟ್ ಮಾಡಿದ್ದೀವಿ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ ಸರ್. ಹಾಗಾಗಿ not just ನಾವು ಹೇಳ್ತೀವಲ್ವ, ಅದು ಫುಲ್ ಟೀಮ್ ವರ್ಕ್ ಇರುತ್ತೆ ಅಂತ. There were some times ನನ್ನ ಸ್ಟೆಪ್ಸ್ ಬರ್ತಾ ಇರಲಿಲ್ಲ, ಫುಲ್ ಬ್ಯಾಕ್ಗ್ರೌಂಡ್ ಡಾನ್ಸರ್ಸ್ ಹೇಳ್ತಿದ್ರು, ಇಲ್ಲ ಮ್ಯಾಮ್ ನೀವು ಮಾಡ್ಬೋದು ಮ್ಯಾಮ್, ಮಾಡಿ ಮ್ಯಾಮ್, ಈ ಥರ ಇಲ್ಲ ಈ ಥರ ಮಾಡಿ ಅಂತ. ಸೊ ಅದು not just as a team, ನಾವು ಆ್ಯಸ್ ಅನ್ ಆರ್ಟಿಸ್ಟ್ ನಮ್ಮ ಸಪೋರ್ಟ್ ಇತ್ತು, ಡಿರೆಕ್ಟರ್ಸ್ ಸಪೋರ್ಟ್ ಇತ್ತು, ಕೊರಿಯೋಗ್ರಾಫರ್ ಸಪೋರ್ಟ್ ಇತ್ತು, ಆದರೆ ಬೇರೆ ಬ್ಯಾಕ್ಗ್ರೌಂಡ್ ಡಾನ್ಸರ್ಸ್ದು ಸಪೋರ್ಟ್ ಡೆಫಿನೆಟ್ಲಿ ಇತ್ತು. ಸೊ ಹಾಗಾಗಿ ಡಿಫ್ರೆಂಟಾಗಿ ಎಕ್ಸ್ಪೀರಿಯನ್ಸ್, ಆಬ್ವಿಯಸ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಇತ್ತು ನಾನು dancing with so many people in front of the camera. ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇತ್ತು ಸರ್. ಹಾಗಾಗಿ ಅದಾದಮೇಲೆ ಈಗ ಡಾನ್ಸ್ ಕಲಿತಾ ಇದ್ದೀನಿ, ಪ್ರೊಫೆಷ್ನಲ್ ಆಗಿ ಮಾಡಬೇಕು ಅಂತ. ನೆಕ್ಸ್ಟ್ ಪ್ರಾಜೆಕ್ಟ್ಸಲ್ಲಿ ಹೆಲ್ಪ್ ಆಗುತ್ತೆ. It's always a learning ಅಲ್ವಾ, ನಾವು ಲರ್ನಿಂಗ್ ತಗೋಬೇಕು ಎಕ್ಸ್ಪೀರಿಯನ್ಸಿಂದ. ಸೊ ಸರ್ ಹೇಳಿದ್ರಲ್ವಾ, ಹಾಗೆ ನನಗೂ ಅನಿಸುತ್ತೆ ಈ ಪ್ರಾಜೆಕ್ಟ್ ಮೇಲೆ ಕೃಷ್ಣದ ಆಶೀರ್ವಾದ ಇದೆ ನಮಗೆ. ಅದಕ್ಕೋಸ್ಕರ ನಾವು ಸ್ಟಾರ್ಟ್ ಮಾಡಿ ಜೂನಲ್ಲಿ ರಿಲೀಸಿಗೂ ಬಂದಿದೆ. ಯಾಕಂದರೆ ಅದು ತುಂಬ ಒಂದು ಸ್ಟ್ರಾಂಗ್ ಪವರ್ ಇದೆ, ಅವ್ರದ್ದು ಬ್ಲೆಸ್ಸಿಂಗ್ ಇದೆ ನಮಗೆ. ಅದಕ್ಕೇ ನಾವು ಇಲ್ಲಿ ಈಗ ನಿಂತಿದ್ದೀವಿ, ರಿಲೀಸಿಗೆ ಬಂದಿದ್ದೀವಿ ಸರ್.
ಜೈ, ನೀವು ಪ್ರೊಡ್ಯೂಸರ್ ಒಬ್ಬ ಫ್ರೆಂಡು ಆಗಿರೋದ್ರಿಂದ ಮತ್ತು ನಿಮ್ಮ ಟೀಮ್ ಹೆಚ್ಚು ಒಟ್ಟಾಗಿ ಕೆಲಸ ಮಾಡ್ತಾಯಿದೆ, ಇದರ ಬಗ್ಗೆ ಹೆಚ್ಚು ಪ್ರಚಾರದ ದೃಷ್ಟಿಯಿಂದ ಏನು ಮಾಡ್ತಾಯಿದ್ದೀರಿ? ಇವತ್ತು ಕನ್ನಡ ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಅದನ್ನು ಬಿಡುಗಡೆ ಮಾಡುವಾಗ ಮತ್ತು ಅದರ ಪೂರ್ವ ತಯಾರಿಗೆ ಬಜೆಟ್ಟು ಇಟ್ಕೊಳ್ಳೋದಿಲ್ಲ, ತಯಾರಿಯೂ ಮಾಡೋದಿಲ್ಲ, ಬಾಯಲ್ಲಿ ಮಾತ್ರ ಡಿಫ್ರೆಂಟು ಡಿಫ್ರೆಂಟು ಅಂತಾರೆ. ನಮಗೂ ಅದು ಕೇಳಿ ಕೇಳಿ ಸಾಕಾಗಿದೆ. ಸೊ ನೀವು ಯಾವ ರೀತಿಯ ಪ್ರಚಾರದ ವೈಖರಿಗಳನ್ನು ಅಂದ್ಕೊಂಡಿದ್ದೀರಿ, ಮಾಡ್ತಿದ್ದೀರಿ ಏನು?
ಸರ್, ಇವಾಗ ಒಂದು ಮೂವಿ ಮಾಡಿ ಫೈನಲ್ ಕಾಪಿ ರೆಡಿ ಮಾಡೋದು ಇಂಪಾರ್ಟೆಂಟ್ ಆಗೋಲ್ಲ, ನಂತರ ಪ್ರಮೋಷನ್ ಮಾಡೋದು ಮೇಜರ್ ಆಗುತ್ತೆ. ಏನಂದರೆ ಒಂದು ಸಿನಿಮಾಗೆ 1 ಕೋಟಿ ಇನ್ವೆಸ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು 50 ಲಕ್ಷ ಆದರೂ ಪ್ರಮೋಷನ್ ಖರ್ಚು ಮಾಡಬೇಕಾಗತ್ತೆ. ಏನಕ್ಕಂದರೆ ಇವಾಗ ಮೀಡಿಯಾ ಅಥವಾ ಸೋಷಿಯಲ್ ಮೀಡಿಯಾ ಏನಿದೆ ಅದೊಂದು ಅಷ್ಟು ದೊಡ್ಡದಾಗಿ ಬೆಳ್ಕೊಂಬಿಟ್ಟಿದೆ. ಒಂದು 1 ಅವರ್ಗೆ 50 ಲ್ಯಾಕ್ಸ್ ಪೋಸ್ಟ್ಗಳಾಗತ್ತಂತೆ. ಸೊ ಅದ್ರ ಮಧ್ಯೆ ನಾವೊಂದು 5-6 ಜನ ಚಾನಲ್ಗಳನ್ನ ಇಟ್ಕೊಂಡು ನಾವು ಏನೋ ಒಂದು ಪೋಸ್ಟ್ ಹಾಕ್ತಾಯಿದ್ರೆ ಅದು ಯಾವುದೋ ಒಂದು ಮೂಲೆಯಲ್ಲಿ ಹೊರಟೋಗ್ಬಿಡುತ್ತೆ. ಸೊ ಒಂದು ದೊಡ್ಡದಾಗಿ ರೀಚ್ ಆಗಬೇಕು, ಅದಕ್ಕೆ ದೊಡ್ಡದಾಗಿ ಖರ್ಚು ಮಾಡಬೇಕು. ಅದಕ್ಕೆ ನಮಗೆ ಏನಿದೆ ಸಪೋರ್ಟು ಪ್ರೊಡ್ಯೂಸರ್ ಮಾಡ್ತಾಯಿದ್ದಾರೆ. ಸೊ ನಾವು ಈ ಸಿನಿಮಾನ ಒಂದು ಪ್ರೋಮೋಗಳ ಮುಖಾಂತರ ಜನಕ್ಕೆ ರೀಚ್ ಆಗೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಅಂದರೆ ಒಂದಷ್ಟು ಕಾಮಿಡಿ ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡು ಒಂದು 2 ನಿಮಿಷ 3 ನಿಮಿಷ ವೀಡಿಯೋಗಳು, 30 ಸೆಕೆಂಡ್ ವೀಡಿಯೋಗಳು ಈ ಥರ ಮಾಡಿ ಟ್ರೋಲ್ ಪೇಜಸ್ಸು, ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಕಡೆ ಬಿಡ್ತಾಯಿದ್ದೀವಿ. ಸೊ ನಾವು ಈಗ ನಮ್ಮ ಸಿನಿಮಾ ಬರ್ತಾಯಿದೆ ಅಂತೇಳಿ ಜನಕ್ಕೆ ಒಂದು ಪೋಸ್ಟ್ ಹಾಕೋದ್ರ ಮೂಲಕ ಹೇಳಿದ್ರೆ ದಿನಕ್ಕೆ 100 ಸಿನಿಮಾ ಬರ್ತಾಯಿದೆ ಜಸ್ಟ್ ತಳ್ಕೊಂಡು ಹೋಗ್ಬಿಡ್ತಾರೆ. ಸೊ ಈ ಥರ ನಾವೊಂದು ಕಾನ್ಸೆಪ್ಟಲ್ಲಿ ಅವ್ರನ್ನ ಕಾಮಿಡಿಯಲ್ಲಿ ಕೂರಿಸಿ ಒಂದು 2 ನಿಮಿಷ ಹೋಲ್ಡ್ ಮಾಡಿ ಆಮೇಲೆ ಲಾಸ್ಟಲ್ಲಿ ನಮ್ಮ ಸಿನಿಮಾ ಬರ್ತಾಯಿದೆ ಈ ಟೀಮಿಂದ ಮಾಡಿರೋದು ಅಂತ ಹೇಳಿ, ಸೊ ಈ ಥರ ಜನ ರೀಚ್ ಆಗಿ ಟ್ರೈ ಮಾಡ್ತಾಯಿದ್ದೀವಿ. ಸೊ ಆಲ್ರೆಡಿ ಒಂದು 2 ಪ್ರೋಮೋ ರಿಲೀಸ್ ಮಾಡಿದ್ದೀವಿ. ಫಸ್ಟ್ ಪ್ರೋಮೋ ಬಂದು ನಮ್ಮ ಇಂಡಸ್ಟ್ರಿ ಕಂಡೀಷನ್ ಏನಿದೆ, ಇವಾಗ ಏನು ನಡೀತದೆ, ಡೈರೆಕ್ಟರ್ ಪ್ರಾಬ್ಲಮ್ ಏನಿರುತ್ತೆ, ಪ್ರೊಡ್ಯೂಸರ್ ಪ್ರಾಬ್ಲಮ್ ಏನಿರುತ್ತೆ, ಆರ್ಟಿಸ್ಟ್ಗಳು ಹೆಂಗಿರ್ತಾರೆ, ಅದ್ರ ಬಗ್ಗೆ ಒಂದು ಪ್ರೋಮೋ ಮಾಡಿದ್ವಿ. ಅದು ಆಲ್ಮೋಸ್ಟ್ ಒಂದು 14 ನಿಮಿಷ ಇತ್ತು. ಬಟ್ ಆ ಪ್ರೋಮೋ ರಿಲೀಸ್ ಮಾಡಿದಾಗ ನಮಗೆ ಬಂದಿರೋ ರೆಸ್ಪಾನ್ಸು ಅಷ್ಟೇ ಚೆನ್ನಾಗಿತ್ತು. ಎಲ್ಲರೂ ಕೆಲವರು ಕಣ್ಣೀರು ಹಾಕ್ಕೊಂಡು ಕಾಲ್ ಮಾಡಿರೋರಿದ್ದಾರೆ, ನಾನು ಅನುಭವಿಸಿದ್ದೀನಿ ಈ ಥರ ಅನ್ನೋ ಥರ. ಅಷ್ಟು ಎಮೋಷ್ನಲಿ ಕನೆಕ್ಟ್ ಆಗಿದೆ, ಕಾಮಿಡಿನೂ ಇಟ್ಟಿದ್ದೀವಿ ಅಲ್ಲಿ. ಸೊ ಈ ಥರದೊಂದು ಹೊಸ ಮಾರ್ಗ ನಾವು ಹಿಡಿದಿದ್ದೀವಿ. ಅದು ಅಲ್ಲದೆ ಬೇರೆ ಪ್ರಮೋಷನ್ ರೆಗ್ಯುಲರ್ ನಾವು ಏನು ಮಾಡ್ತಾಯಿದ್ದೀವಿ ಅದನ್ನೆಲ್ಲ ಕವರ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸೊ ಆಲ್ಮೋಸ್ಟ್ ಒಂದು 100 ಇಲ್ಲ ಒಂದು 80% ರೀಚ್ ಆಗೋ ಗುರಿ ಇದೆ ನಮಗೆ.
ಡೈರೆಕ್ಟರ್, ನೀವು ಈ ಸಿನಿಮಾ ಮಾಡುವಾಗ ಈ ರೀತಿಯಲ್ಲೇ ಇದನ್ನು ಜನರಿಗೆ ಕೊಂಡೋಗ್ಬೇಕು, ಪ್ರಚಾರ ಮಾಡಬೇಕು, ಆ ಥರದ್ದನ್ನು ಕೂಡ ಸೇರಿಸಿ ನಿಮ್ಮ ಸಿನಿಮಾದ ಪ್ಲಾನಿಂಗ್ ಇತ್ತ ಅಥವಾ ಹೇಗೆ?
ಹೌದೌದು, ನಾವು ಸಿನಿಮಾ ಸ್ಟಾರ್ಟ್ ಮಾಡ್ಬೇಕಾದ್ರೆ ಇವಾಗ ಹೇಳಿದ್ರಲ್ಲ, ನಮ್ದು ಆಲ್ರೆಡಿ ಒಂದು ಪ್ರೋಮೋ ನಾವು ರೀಸೆಂಟಾಗಿ ಬಿಟ್ವಿ, ತುಂಬ ಹೆಸರು ಆಗ್ತಾ ಇದೆ ಅದು. ಅದು ಎಲ್ಲರೂ ಹೇಳಿದ್ರು ಪ್ರೋಮೋನೇ ಸಿನಿಮಾ ಥರ ಮಾಡಿಬಿಟ್ಟಿದ್ದೀರಾ, ಸಿನಿಮಾ ಹೇಗಿರುತ್ತೆ ಅಂತ ಕೇಳಿದ್ರೆ ಆ್ಯಕ್ಚುಲಿ ತುಂಬ ಜನ. ನಾವು ಮಾಡ್ಬೇಕಾದ್ರೆ ಅಂದ್ಕೊಂಡಿದ್ವಿ, ಈ ಸಿನಿಮಾ ಮಾಡ್ಬೇಕಾದ್ರೆ ಬರೀ ಯಾವುದೋ ಒಂದು ಅಂದರೆ ಮೀಡಿಯಾ ಇಟ್ಕೊಂಡು ಇಲ್ಲ ನಾಲ್ಕು ಕಡೆ ಪೋಸ್ಟ್ ಹೊಡ್ಕೊಂಡು ಮಾಡಿದ್ರೆ ಆಗಲ್ಲ, ಏನೋ ಸಮಥಿಂಗ್ ಡಿಫ್ರೆಂಟಾಗಿ ಮಾಡಿದ್ರೇ ಜನಗಳಿಗೆ ರೀಚ್ ಆಗೋಕ್ಕಾಗೋದು. ಸೊ ಹಾಗಾಗಿ ನಾವು ಫಸ್ಟ್ ಪ್ರೋಮೋ ಮಾಡಿದಾಗ ಮಾಡಿದ್ವಿ, ಅದು 15 ನಿಮಿಷ ಬಂತು. ಅದ್ರ ಬಗ್ಗೆನೂ ಇವಾಗ ಹೇಳ್ತೀವಿ, ಸ್ವಲ್ಪ ಲೆಂತ್ ಆಯ್ತಿದ್ದು, ಸ್ವಲ್ಪ ನೀವು ಇನ್ನೂ ಚಿಕ್ಕ ಚಿಕ್ಕದಾಗಿ ಮಾಡಿಬಿಡ್ಬೇಕಿತ್ತು, ಇನ್ನೂ ಚೆನ್ನಾಗಿ ರೀಚ್ ಆಗ್ತಾ ಇದ್ರಿ ಅಂತ ಅಬ್ವಿಯಸ್ಲಿ ಆಗಿರ್ಬೋದು. ಅದಕ್ಕೆ ಚಿಕ್ಕ ಚಿಕ್ಕದು ಒಂದೊಂದಿಷ್ಟು ಪ್ರೊಮೋಗಳು ನಮ್ಮದು ಬರ್ತಾ ಇದ್ದಾವೆ, ಇವತ್ತು ಒಂದು ಪ್ಲಾನ್ ಆಗ್ತಾ ಇದೆ. ಸೊ ಆ ಥರ ಬೇರೆ ಬೇರೆ ಥರ ಜನಗಳಿಗೆ ನಾವು ರೀಚ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ 100% ಇವಾಗ ಆಲ್ಮೋಸ್ಟು ಎಲ್ಲ ಕಡೆನೂ ಓ sambavami yuge yuge ಹೆಸರು ಕೇಳ್ತಾ ಇದ್ದೀನಿ, ಎಲ್ಲ ಕಡೆ sambavami yuge yuge ಸೌಂಡ್ ಕೇಳಿಸ್ತಾ ಇದೆ ಅಂತಲೇ ತುಂಬ ಜನ ಹೇಳ್ತಾ ಇದ್ದಾರೆ. ಮೊನ್ನೆ ಯಾರೋ ಸಿಕ್ಕಿದ್ರು, sambavami yuge ಸೈಟ್ ಕಡೆ ನೀವೇನು ಡೈರೆಕ್ಟ್ರು, ತುಂಬ ಕಡೆ ನಿಮ್ಮ ಸಿನಿಮಾ ಪ್ರಮೋಷನ್ ನೋಡ್ತಾ ಇದ್ದೀನಿ ಅನ್ನೋ ಥರ. ಸೊ ಇದು ಜಸ್ಟ್ ನಮ್ದು ಸ್ಟಾರ್ಟ್ ಮಾಡಿದ್ದೀವಿ, ಇನ್ನು ರಿಲೀಸ್ ಆಗೋವರೆಗೆ ಇನ್ನೂ ತುಂಬ ಇದೆ, ತುಂಬ ಪ್ಲಾನಿಂಗ್ಸ್ ಇದೆ. ಈಗ ಇನ್ನೊಂದಿಷ್ಟು ಪ್ರೋಮೋಗಳು, ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಮೋಗಳು ಬರ್ತಾ ಇದ್ದಾವೆ. ಒಂದು IPL ಬಗ್ಗೆ ನಾನು ಪ್ರೋಮೋ ಮಾಡಿದ್ದೀವಿ, ಇನ್ನೊಂದು ಪೋಸ್ಟ್ ಅಂಟಿಸೋದ್ರ ಬಗ್ಗೆ ಒಂದು ಪ್ರೋಮೋ ಮಾಡಿದ್ವಿ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಒಂದಿಷ್ಟು ಪ್ರೋಮೋ ಮಾಡಿದ್ವಿ. ಒಂದು ಟ್ಯಾಕ್ಸಿ ಡ್ರೈವರ್ ಬಗ್ಗೆ ಒಂದು ಪ್ರೋಮೋ ಮಾಡಿದ್ದೀವಿ. ಸೊ ಅವೆಲ್ಲ ಒನ್ ಬೈ ಒನ್ ರಿಲೀಸ್ ಆಗ್ತವೆ. ಅವೆಲ್ಲ ಒಂದಿಷ್ಟು ಆ ವರ್ಗಗಳಿಗೆ ತಲುಪಲಿ ಅನ್ನೋ ರೀಸನ್. ಈ ಒಂದಿಷ್ಟು ಟ್ಯಾಕ್ಸಿ ಡ್ರೈವರ್, ಆಟೋ ಡ್ರೈವರ್ ಅವ್ರುಗಳಿಗೆಲ್ಲ ಒಂದು ತಲುಪಲಿ, ಅವ್ರ ಮನಸ್ಸು ಮುಟ್ಟೋಣ, ಏನೋ ಈ ಪ್ರೋಮೋನ ಹೇಗೆ ಮಾಡಿದ್ದಾರೆ, ಸಿನಿಮಾ ಹೇಗೆ ಮಾಡಿರ್ಬೋದು ಅಂತ ನೋಡೋಕೆ ಬರಬೇಕು. ಸೊ ಆ ಥರ ಪ್ರತಿಯೊಂದು ಈ ಕ್ರಿಕೆಟ್ ಹುಚ್ಚಿರ್ತಾರೆ, IPL ಹುಚ್ಚು, ಅವರಿಗೆ ಒಂದಿಷ್ಟು ಅವ್ರಿಗೋಸ್ಕರ ಒಂದು ಪ್ರೋಮೋ ಮಾಡೋದು. ಹೌದಾ, ಕ್ರಿಕೆಟ್ ಬಗ್ಗೆ ಹಿಂಗೆ ಹೇಳಿದ್ದಾರೆ, ಇನ್ನು ಸಿನಿಮಾ ಹೇಗೆ ಹೇಳಿರ್ಬೋದು ಅಂತ ಒಂದೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಬೇಕು ಅಂತ. ಸೊ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಯತ್ನ ಮಾಡ್ತಾ ಇದ್ದೀವಿ ಇಲ್ಲಿ. ಸೊ ಜನನ ಕರ್ಸೋಕೆ ಏನೇನು ಪ್ರಯತ್ನ ಆಗುತ್ತೆ ನಮ್ಮ ಕಡೆಯಿಂದ ಎಲ್ಲ ಮಾಡ್ತೀವಿ.
ಇದಕ್ಕೆ ನಿರ್ಮಾಪಕರೆಲ್ಲ ಸಹಕಾರ?
ಹಾಂ, ಎಲ್ಲ ಸಹಕಾರ ಖಂಡಿತ. ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಬಗ್ಗೆ ನಾವು ಮಾತಾಡೋ ಹಾಗೆ ಇಲ್ಲ. ನಿರ್ಮಾಪಕರು ಏನು ಮಾಡ್ತೀರಾ ಸರ್, ಇಂಥದ್ದೊಂದು ಮಾಡೋಕೆ ಹೊರಟಿದ್ದೀವಿ ಅಂದ ತಕ್ಷಣ ಹೌದಾ ಒಂದ್ಸಲ ಯೋಚಿಸ್ತಾರೆ ಅವರು, ಇದು ವರ್ಕ್ ಆಗತ್ತಾ ಇಲ್ವಾ ಅಂತೇಳಿ. ಅವ್ರಿಗೆ ವರ್ಕ್ ಆಗತ್ತೆ ಅನ್ನೋ ತಕ್ಷಣ ಓಕೆ ಮಾಡಿ ಡನ್ ಅಂತಾರೆ. ನಾವು ಹೇಳಿದ್ವಿ ಈಗ ಎಲ್ಲ ಕಡೆ ಕರ್ನಾಟಕದಲ್ಲಿ ಆಟೋದಲ್ಲಿ ಎಲ್ಲ ಕಡೆ ನಮ್ಮ ಸಿನಿಮಾದ ಪೋಸ್ಟರ್ ಕಾಣಿಸ್ತಾ ಇರ್ಬೇಕಂತ ಹೇಳಿದ್ವಿ. ಹೌದಾ, ಎಷ್ಟು ಬಜೆಟ್ ಆಗುತ್ತೆ ಫಸ್ಟ್ ಅಂದ್ರೆ ಕೇಳಿದ್ರು, ಅದು ಕಾಮನ್ ಪ್ರೊಡ್ಯೂಸರು. ಸರ್ ಇಷ್ಟಿಷ್ಟು ಆಗತ್ತೆ, ನಮ್ಮ ಸಿನಿಮಾ ಥಿಯೇಟ್ರ್ ಎಲ್ಲೆಲ್ಲಿದೆ ಯಾವ ವಿಭಾಗ ಅದ್ರಲ್ಲಿ ಇಷ್ಟು ತರಿಸ್ಕೊಂಡ್ರು, ಕೊಟ್ವಿ, ಎಲ್ಲ ನೋಡಿದ್ರು. ಸರಿ ಇದು ಪ್ರಮೋಷನ್ ಚೆನ್ನಾಗಾಗಲಿ, ಎಲ್ಲ ಕಡೆ ಓಡಾಡಲಿ ಅಂತ. ಸೊ ಆ ಥರ ಪ್ರತಿಯೊಂದು ಜಾಗದಲ್ಲಿ ನಾವು ಏನೇ ಹೇಳಿದ್ರು ಒಂದು ಸ್ವಲ್ಪ ಕೇಳ್ತಾರೆ ಅವ್ರು ಕ್ಲಾರಿಟಿಗೋಸ್ಕರ. ಆಮೇಲೆ ಅವ್ರಿಗೆ ಖುಷಿ, ನಾವು ಒಪ್ಪಿಸಿದ ತಕ್ಷಣ ಓಕೆ ಮಾಡಿ, ಸಿನಿಮಾ ಪಬ್ಲಿಸಿಟಿ ಆಗಬೇಕು, ಒಳ್ಳೆ ಸಿನಿಮಾ ಮಾಡಿದ್ದೀರಾ, ಈಗ ಜನಕ್ಕೆ ತಲುಪಿಸ್ಬೇಕು ಅಂತ. ಯಾಕಂದ್ರೆ ಅವ್ರು ಸಿನಿಮಾ ನೋಡಿದ್ದಾರೆ, ಆಲ್ರೆಡಿ ಅವ್ರಿಗೆ ಸಿನಿಮಾ ತೋರಿಸಿದ್ದೀವಿ, ಅವ್ರು ಸಿನಿಮಾ ನೋಡಿ ಅವರು ಎಕ್ಸೈಟ್ಮೆಂಟಲ್ಲಿದ್ದಾರೆ, ತುಂಬ ಖುಷಿ ಪಟ್ಟಿದ್ದಾರೆ. ನಾನು ಈ ಥರ ಬರುತ್ತಂತ ಅಂದ್ಕೊಂಡಿರಲಿಲ್ಲ, ಸೆಕೆಂಡ್ ಹಾಫಲ್ಲೆಲ್ಲ ಸ್ವಲ್ಪ ಬೋರ್ ಹೊಡಿಬೋದಿತ್ತೇನೋ ಅಂದ್ಕೊಂಡಿದ್ದೆ, ಇವಾಗ ಸಿನಿಮಾ ನೋಡಿದ ತಕ್ಷಣ ವಾವ್ ಅನ್ಸ್ಬಿಡ್ತಾ ಇದೆ. ಅವರೇ ಎಲ್ಲ ಕಡೆ ಹೇಳ್ಕೊಂಡು ಬರ್ತಾ ಇದ್ದಾರೆ ಸಿನಿಮಾ ಸೂಪರಾಗಿ ಬಂದಿದೆ ಅಂತ. ಆಮೇಲೆ ಸಿನಿಮಾ ನಮ್ಮ ರೀಸೆಂಟಾಗಿ ನಾವು ಡಿಸ್ಟ್ರಿಬ್ಯೂಟರ್ ಶೋ ಹಾಕಿದಾಗ ಅಲ್ಲಿ ತುಂಬ ಜನ ಬಂದಿದ್ದರು, ಒಂದಿಷ್ಟು ಜನ. ಅಂದರೆ ನಾವು ಕರೆಸಿದ್ದೆ, ಯಾರು ಕರೆಕ್ಷನ್ ಇದ್ದರು ಹೇಳಿ ತಗೊಳಕ್ಕೆ ನಾನು ರೆಡಿ ಇದ್ದೀನಿ ಅಂತಲೂ ಕರೆಸಿದ್ದೆ, ಯಾಕಂದ್ರೆ ನಮ್ಮ ಫಸ್ಟ್ ಸಿನಿಮಾ ಆಗಿರೋದ್ರಿಂದ.
ಯಾರು ಡಿಸ್ಟ್ರಿಬ್ಯೂಟರ್?
ಶ್ರೀಧರ್ ಕೃಪಾ ಕಂಬೈನ್ ಸರ್ ಮಾಡ್ತಾ ಇರೋದು. ಸೊ ಅವ್ರು ಡಿಸ್ಟ್ರಿಬ್ಯೂಷನಲ್ಲಿ ನೋಡಿದಾಗಲೂ ಎಲ್ಲರೂ ಒಂದೇ ಹೇಳಿದ್ದು, ಸೂಪರ್, ಸೆಕೆಂಡ್ ಹಾಫ್ ಅಂತ ಹೋಗೋದೇ ಗೊತ್ತಾಗ್ತಿಲ್ಲ ಸರ್, ಅಷ್ಟು ಕ್ಯೂರಿಯಾಸಿಟಿ ಸಿನಿಮಾ ಕೂರಿಸಿದೆ, 100% ಇದು. ಅಂದರೆ ಎಲ್ರಿಗೂ ಒಂದು ಪಾಸಿಟಿವ್ ವೈಬ್ ಶುರು ಆಗೋಯ್ತು ಫಸ್ಟ್ ಎಲ್ಲ ಕೂತ್ಕೊಂಡು ಸಿನಿಮಾ ನೋಡಿದಾಗ, ಸಿನಿಮಾ ಅಂತೂ ಅದ್ಭುತವಾಗಿದೆ ಅಂತ. ಅವತ್ತು ಆ್ಯಕ್ಚುಲಿ ನಿಶಾ ನನ್ನ ಟೀಮ್ ಇದು, ಬಟ್ ನಿಶಾ ಅವತ್ತು ಬಂದಿರಲಿಲ್ಲ ನಮ್ಮ ಹೀರೋಯಿನ್, ಮಧುರಾ ಗೌಡವ್ರು ಬಂದಿರು. ಅವರಂತ ಎಕ್ಸೈಟ್ಮೆಂಟಲ್ಲಿ ಅವ್ರು ಕುಂದಾಡ್ಬಿಟ್ಟಿದ್ದಾರೆ ಸಿನಿಮಾ ನೋಡಿ ಎಲ್ಲ ಕಡೆ. ಅಂದರೆ ಅಷ್ಟೇ ಎಲ್ಲರೂ ಎಕ್ಸೈಟ್ಮೆಂಟ್ ಆದರು. ಸೊ ಅದು ನಮಗೊಂದು ಅವು ಡೈರೆಕ್ಟ್ರಾಗಿ ಈಗ ಅಟ್ಲೀಸ್ಟು ಏನೋ ಈಗ ಹಿಂದ್ಗಡೆ ಇದ್ರೆ ನಮ್ಮ ಜೊತೆಲಿದ್ದವ್ರನ್ನೆಲ್ಲ ಕರೆದಾಗ ಹೇಳ್ತಾರೆ ಸ್ವಲ್ಪ ಇದು ಇಲ್ಲಿ ಮಿಸ್ಟೇಕು, ಸ್ವಲ್ಪ ಅಲ್ಲಿ ಅದು ಮಿಸ್ಟೇಕು, ಆ ಥರದ್ದೇನು ಯಾರು ಕೊಟ್ಟಿಲ್ಲ. ಅಂದರೆ ಕೊಟ್ಟೋದಕ್ಕಿಂತ ಅವರೆಲ್ಲ ಒಂದು ಆ ಎಕ್ಸೈಟ್ಮೆಂಟ್ ಕಾಣಿಸ್ತೈತೆ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತೇಳಿ. ಸೊ ಆ ನಂಬಿಕೆ ನನಗೆ ಬಂದಿದೆ.
ಪ್ರಸನ್ನ, ಈ ಹೊತ್ತಿನಲ್ಲಿ ಕೊನೆಯದಾಗಿ ಏನು ಹೇಳ್ತೀರಿ? 21 ರಿಲೀಸು.
ಸರ್, 21ಕ್ಕೆ ರಿಲೀಸ್ ಆಗ್ತಿದೆ. ಅದಕ್ಕಿಂತ ಮೊದಲು ಇನ್ನೊಂದು ಮಾತಂದರೆ, OTT platform ಅನ್ನೋದು ಬಂದ ಮೇಲೆ ಸ್ವಲ್ಪ ಸಿನಿಮಾಗೆ ಹೊಡೆತ ಬಿತ್ತು ಅಂತ, ಓವರಾಲ್ ಎಲ್ಲ ಇಂಡಸ್ಟ್ರಿಗೂ ಹೊಡೆತ ಬಿತ್ತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಬೀಯಿಂಗ್ ಸೀನಿಯರ್ ನಿಮಗೆ ಗೊತ್ತಿರ್ತದೆ. But end of the day ಅದೇ ಕತೆ ಚೆನ್ನಾಗಿದೆ, ಸಬ್ಜೆಕ್ಟ್ ಅನ್ನೋದು ಚೆನ್ನಾಗಿದೆ ಅನ್ನೋ ಟೈಮಲ್ಲಿ ಜನ ಅದನ್ನು ಒಪ್ತಾರಂತ ನಂಬಿಕೆ ಇದೆ.
ಕರೆಕ್ಟ್.
ಹೌದು, ಜನ ಬರಬೇಕು.
ಸೊ ಜನ ಬರಬೇಕು.
<laughs>
ನಿಶಾ ಅವರು ಹೇಳಿ, ನೀವು ಫಸ್ಟ್ ಸಿನಿಮಾ ಕನ್ನಡಿಗರಿಗೆ ಒಂದು ರಿಕ್ವೆಸ್ಟ್ ಮಾಡಿ.
Yes sir. ಎಲ್ಲರಿಗೂ ನಮಸ್ಕಾರ. ನಾವು ಇದು ಮೂವಿ sambavami yuge yuge ಅಂತ ನಿಮಗೆ ತಗೊಂಡು ಬರ್ತಾ ಇದ್ದೀವಿ. 21 ಜೂನಿಗೆ ನಿಮ್ಮ ಥಿಯೇಟರ್ಸ್ಗೆ ಬರ್ತಾ ಇದ್ದೀವಿ. ತುಂಬ ಹಾರ್ಡ್ ವರ್ಕ್ ಮಾಡಿ, not just the artist, technicians, ನಾವು ತುಂಬ ಹಾರ್ಡ್ ವರ್ಕ್ ಮಾಡಿ ಇದು ಮೂವಿ ನಿಮಗೋಸ್ಕರ ಸ್ಪೆಷಲಿ ತೊಗೊಂಡು ಬರ್ತಾ ಇದ್ದೀವಿ. ಏನಾದರೆ ಟಚ್ ಆಗೇ ಆಗುತ್ತೆ definitely. It's a very simple movie. Family ಜೊತೆ ಬನ್ನಿ, ಫ್ಯಾಮ್ಲಿ ಜೊತೆ ಬಂದು ನೋಡಿದ್ರೇ ನಿಮಗೆ ಇನ್ನೂ ಈ ಮೂವಿ ಎಂಜಾಯ್ ಮಾಡ್ಬೋದು.
ನಾವು ಹೊಸೊಬ್ರು, ಅದಕ್ಕೆ ನಮಗೆ ಸಪೋರ್ಟ್ ಮಾಡಿ. ನಾವು ಬೆಳಿಬೇಕಂತ ಬಂದಿದ್ದೀವಿ ಇಂಡಸ್ಟ್ರಿಯಲ್ಲಿ. ನಿಮ್ಮ ಸಪೋರ್ಟ್ ಇದ್ರೇ ನಾವು ಬೆಳಿತೀವಿ. ಸೊ ಹಾಗಾಗಿ ನಾನು ಎಲ್ಲರಿಗೂ thank you ಹೇಳ್ತೀನಿ ಮತ್ತು ಇನ್ವೈಟ್ ಮಾಡ್ತೀನಿ. Thank you so much.
ಜೈ ಹೇಳಿ.
ಸರ್, ನಾನು ಎಲ್ಲ ಇಂಟರ್ವ್ಯೂಲ್ಲಿ ಮೆನ್ಷನ್ ಮಾಡ್ತಾಯಿದ್ದೀನಿ ಏನಂದರೆ, ಯಾವಾಗಲೂ ಇವ್ರು ಫಸ್ಟ್ ಹೇಳ್ತಾರೆ, ಆಮೇಲೆ ನಾನು ಹೇಳ್ತೇನೆ, ಹೊಸಬ್ರು ಹೊಸಬ್ರು ಅಂತೇಳಿ ಬರುತ್ತೆ. ಏನಕ್ಕಂದರೆ ಇವಾಗ ನೀವು ಪೋಸ್ಟರ್ ನೋಡ್ಬೋದು, ಎದುರುಗಡೆ ನನ್ನ ಫೇಸ್ ಇರೋದು ಹೊಸಬ್ನು ಫೇಸ್, ಪಕ್ಕದಲ್ಲಿ ನಿಶಾ ಅವರು. ಅದು ಬಿಟ್ಟರೆ ಆ ಕಡೆ ಈ ಕಡೆ ನೋಡಿದ್ರೆ ಯಾರೂ ಹೊಸಬ್ರಿಲ್ಲ. ಹಾಗೆಯೇ ಟೆಕ್ನಿಷಿಯನ್ಸು ಅಷ್ಟೇ, ಯಾರನ್ನು ಡೈರೆಕ್ಟಾಗಿ ಚೇತನ್ ಸರು ಅಷ್ಟೇ, ಡೈರೆಕ್ಟಾಗಿ ಫಸ್ಟ್ ಮೂವಿ ಸೀದಾ ಬಂದು ಮಾಡಿಲ್ಲ, ಬೇರೆ ಯಾವುದೋ ಕಡೆ ಕೆಲಸ ಮಾಡಿಕೊಂಡು ಬಂದು ಇಲ್ಲಿ ಫಸ್ಟ್ ಮೂವಿ ಅಂತ ಮಾಡಿಲ್ಲ. ಅವರು 10-15 ವರ್ಷ ಆ ಫೀಲ್ಡಲ್ಲಿ ಕೆಲಸ ಮಾಡಿರೋರಿದ್ದಾರೆ. ಕೋ ಡೈರೆಕ್ಟ್ರಾಗಿ, ಅಸೋಸಿಯೇಟ್ ಆಗಿ ಆ ನಾಲೆಜ್ ಅವರಿಗಿದೆ. ಇವನ್ DOP ಅವರು ಸಮೇತ ಹಂಗೇನೆ. ಆಮೇಲೆ ಕೊರಿಯೋಗ್ರಾಫರ್ ಇರ್ಬೋದು, ಸ್ಟಂಟ್ ಮಾಸ್ಟರ್ ಇರ್ಬೋದು, ಎಲ್ಲರಿಗೂ ಅವರವ್ರದ್ದೇ ಆದ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಸೊ ಬಟ್ ಇಲ್ಲಿ ಬಂದು ಲೀಡಾಗಿ ಒಂದೊಂದು ಏನು ಪೋರ್ಷನ್ಗಳಿದೆ ಅದನ್ನ ಅವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎದುರುಗಡೆ ನೋಡಿದಾಗ ಇದು ಹೊಸಬ್ರು ಸಿನಿಮಾ ಅಂತ ಅನಿಸುತ್ತೆ. ಬಟ್ ನೀವು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿದಾಗ ಆಚೆ ಬರಬೇಕಾದ್ರೆ ನಿಮ್ಗೆ ಫೀಲ್ ಆಗೋದು, ಇದು ಹೊಸಬ್ರ ಟೀಮ್ ಅಲ್ಲ, ಇದು ಮೂವಿ ಚೆನ್ನಾಗೇ ಬಂದಿದೆ, ಅಷ್ಟು ಚೆನ್ನಾಗಿ ಔಟ್ಪುಟ್ ಕೊಟ್ಟಿದ್ದಾರೆ ಅಂತ ಫೀಲ್ ಆಗುತ್ತೆ ನಿಮಗೆ. ಸೊ ನಾನು ಜನಕ್ಕೆ ಹೇಳೋದಿಷ್ಟೇ, ಒಂದೊಳ್ಳೆ ಸಿನಿಮಾ ಮಾಡಿದ್ದೀವಿ, ಈ ಥರದೊಂದು ಪ್ಯಾಟ್ರನ್ನಲ್ಲಿ ಈ ಥರದೊಂದು ಕತೆ ನೀವು ಕೇಳಿರ್ಲಿಕ್ಕಿಲ್ಲ, ಬಂದಿರಲಿಕ್ಕಿಲ್ಲ. ಸೊ ಇದನ್ನು ಥಿಯೇಟ್ರಲ್ಲಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡೋದನ್ನ ಮಿಸ್ ಮಾಡ್ಕೋಬೇಡಿ. ಸೊ ನೀವು ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನ ನೋಡಿದ್ರೆ ಅದು ನಮಗೆ ಸ್ಫೂರ್ತಿ ಆಗುತ್ತೆ, ಇನ್ನೂ ಒಂದಷ್ಟು ಸಿನಿಮಾಗಳು ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ತೀನಿ.
So wish all the best, ಒಳ್ಳೆಯದಾಗಲಿ.
Thank you sir, thank you, thank you sir.
Thank you so much sir.
Wish all the best.
Thank you, thank you.
Thank you.